ಸಾ ಸ ಸರಿ ಗ ಮ ಗರಿ ಸ ನಿ ದ ಗ ಗ ಗ ನಿ ಗ ನಿ ಗ ನಿ ದ ಮ ರೇ.
ನಮಸ್ತೆ ವೀಕ್ಷಕರೇ, Nakshatra Nadi ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಮ್ಯಾ. ವೀಕ್ಷಕರೇ, ಜ್ಯೋತಿಷ್ಯವನ್ನ ಕಲಿಬೇಕು ಅಂತ ಹೇಳಿ ಸಾಕಷ್ಟು ಜನ ಆತುರದಿಂದ ಕಾಯ್ತಾ ಇರ್ತಾರೆ. ಎಲ್ಲಿ ಕಲಿಬೇಕು, ಹೇಗೆ ಕಲಿಬೇಕು, ಯಾವ ರೀತಿಯ ಕ್ಲಾಸಸ್ಗಳಿರುತ್ತೆ, ಈ ಕ್ಲಾಸಸ್ಗಳು ನಮ್ಮ ಕೈಲೂ ಕಲಿಯೋದಕ್ಕಾಗತ್ತಾ, ನಾವೇನು ಪಂಡಿತರ, ಅಥವಾ ನಾವು ಇದು ಕ್ಲಾಸಸ್ಗಳನ್ನ ತೆಗೆದುಕೊಂಡ್ರೆ ಇದು ನಮಗೆ ತಲೆಗೆ ಹೋಗುತ್ತಾ ಇಲ್ವಾ, ಯಾವ ರೀತಿಯಾದಂತಹ ಕ್ಲಾಸಸ್ಗಳಿರುತ್ತೆ, ಈ ರೀತಿಯಾದಂತಹ ಒಂದಷ್ಟು ಟೆನ್ಷನ್, ಒಂದಷ್ಟು ಗೊಂದಲಗಳು ಕೂಡ ಇರುತ್ತೆ. ಅಂಥವರು ಈ ಕಾರ್ಯಕ್ರಮವನ್ನು ನೋಡ್ತಾ ಇರುವಂಥವ್ರು Nakshatra Nadi ಗೆ ಜಾಯಿನ್ ಆಗಬಹುದು. ಜಾಯಿನ್ ಆಗಿ ನೀವು ಇಲ್ಲಿ ಜ್ಯೋತಿಷ್ಯವನ್ನ ಕಲ್ತ್ಕೊಳ್ಬಹುದು. ಜ್ಯೋತಿಷ್ಯವನ್ನ ಕಲಿಯೋದಕ್ಕೆ ಎಷ್ಟೋ ಲಕ್ಷಗಳನ್ನ ಈಗಾಗಲೇ ನೀವು ಪೋಲ್ ಮಾಡ್ಕೊಂಡಿರಬಹುದು. ಬಟ್ ಆದರೆ ಇಲ್ಲಿ ನೀವು ಅಷ್ಟೊಂದು ಹಣವನ್ನ ಕೊಟ್ಟು ಕಲಿಯುವಂತಹ ಅವಶ್ಯಕತೆ ಇಲ್ಲ. ಕೇವಲ 6,999 ರೂಪಾಯಿ ಕೊಟ್ಟು ನೀವು ಕ್ಲಾಸಸ್ಗೆ ಜಾಯಿನ್ ಆದರೆ ನೀವು ಜ್ಯೋತಿಷ್ಯವನ್ನ ಕಲ್ತ್ಕೊಳ್ಬಹುದು. ಇದರ ಜೊತೆ ಜೊತೆಗೆ ನೀವೊಬ್ಬರೇ ಕಲಿಯೋದಲ್ಲ, ನಿಮ್ಮ ಮನೇಲಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇರುತ್ತೋ ಅವರೂ ಕೂಡ ಕಲ್ತ್ಕೊಳ್ಬಹುದು. ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ ಕೂಡ ನೀವು ಒಂದು ಜ್ಯೋತಿಷ್ಯವನ್ನ ಕಲ್ತ್ಕೊಳ್ಬಹುದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಜಾಯಿನ್ ಆಗಿದ್ದಾರೆ ಪಂಡಿತ್ Dinesh Guruji ಅವರು. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮಸ್ತೆ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವ ಮುಪಾಸ್ಮಹೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ
ವೀಕ್ಷಕರೇ ನೋಡಿ, ಸಾಮಾನ್ಯವಾಗಿ ಜ್ಯೋತಿಷ್ಯವನ್ನ ಕಲಿಯೋದು ಯಾವ ರೀತಿಯಾಗಿ ಇರುತ್ತೆ, ಯಾವ ರೀತಿಯಾಗಿ ಕ್ಲಾಸಸ್ಗಳು ನಡೆಯುತ್ತೆ, ಎಷ್ಟು ದಿನ ಕ್ಲಾಸಸ್ಗಳು ನಡೆಯುತ್ತೆ ಅನ್ನೋದು ಈಗಾಗಲೇ ನಾವು ಸಾಕಷ್ಟು ಸಂಚಿಕೆಯಲ್ಲಿ ಮಾಹಿತಿಯನ್ನು ಕೂಡ ನಾವು ಹಂಚ್ಕೊಂಡಿದ್ದೇವೆ, ನಿಮ್ಮ ಜೊತೆ ಶೇರ್ ಮಾಡಿದ್ದೇವೆ. ಅದರಂತೆಯೇ ನೋಡಿ, ಜನವರಿ 5ರಂದು ವಾಸ್ತು ತರಗತಿಯನ್ನ ಕೂಡ ತೆಗೆದುಕೊಳ್ತಾ ಇದ್ದಾರೆ. ಸಾಮಾನ್ಯವಾಗಿ ಜ್ಯೋತಿಷ್ಯವನ್ನ ಕಲಿಸ್ಕೊಟ್ರೆ ಆಯ್ತು ಬಿಟ್ಬಿಡೋಣ ಅನ್ನೋ ತರ ಯೋಚನೆ ಮಾಡೋದು ಕೂಡ ಇರುತ್ತೆ. ಬಟ್ ಆದ್ರೆ ವಾಸ್ತು ತರಗತಿಗಳನ್ನು ಕೂಡ ಕಲಿಸ್ಕೊಡ್ತಾ ಇದ್ದಾರೆ ಗುರುಜಿ. ಅದು ಕೂಡ ಜನವರಿ 5ರಿಂದ ಆರಂಭ ಆಗತ್ತೆ. ಈಗಾಗಲೇ 110ನೇ ಬ್ಯಾಚ್ ಮುಗಿಸಿದ್ದಾರೆ ಗುರುಜಿಗಳು. ಡಿಸೆಂಬರ್ 1ರಿಂದನೇ ಈಗಾಗಲೇ ನಡೀತಾ ಇದೆ ಕ್ಲಾಸಸ್ಗಳು. ಇನ್ನು ಮುಂದಿನ ಕ್ಲಾಸಸ್ ಯಾವಾಗ ಅಂತ ಹೇಳಿ ನಿಮಗೆ ಪ್ರಶ್ನೆ ಬರಬಹುದು. ಮುಂದಿನ ಕ್ಲಾಸಸ್ಗಳು ಫೆಬ್ರವರಿ 10ನೇ ತಾರೀಕಿಂದ ಕ್ಲಾಸಸ್ಗಳು ಆರಂಭ ಆಗತ್ತೆ. ನೀವು ಕೂಡ ಈ ಕ್ಲಾಸಸ್ಗಳಲ್ಲಿ ಜಾಯಿನ್ ಆಗಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ನಂಬರ್ಗೆ ನೇರವಾಗಿ ಕರೆ ಮಾಡಿ ನಿಮ್ಮ ನಂಬರನ್ನ ನೋಂದಣಿ ಮಾಡ್ಕೊಳ್ಳಿ, ಕ್ಲಾಸಸ್ಗಳನ್ನ ಅಟೆಂಡ್ ಮಾಡಿ ಅಂತ ಹೇಳ್ತಾ ಕಾಲರ್ಸ್ಗಳು ರೆಡಿ ಇದ್ದಾರೆ, ಮಾತನಾಡಿಸ್ತಾ ಹೋಗೋಣ. ಹಲೋ ನಮಸ್ತೆ. ಹಲೋ ನಮಸ್ತೆ. ಓಕೆ, ಕರೆ ಕಟ್ಟಾಗಿರುವಂಥದ್ದು, ಮತ್ತೊಮ್ಮೆ ಸಂಪರ್ಕ ಮಾಡ್ತಾರೆ. ಆದರೆ ಒಂದು ವಿಚಾರ ಏನಪ್ಪಾ ಅಂತಂದ್ರೆ ವೀಕ್ಷಕರೇ, ಕರೆ ಮಾಡುವಂತಹ ಸಂದರ್ಭದಲ್ಲಿ ನಿಮ್ಮ TV ವಾಲ್ಯೂಮನ್ನು ಕಂಪ್ಲೀಟ್ ಆಗಿ ಮ್ಯೂಟ್ ಮಾಡಿ ಅಂತ ಹೇಳ್ತಾ ಗುರುಜಿ ನೋಡಿ, Nakshatra Nadi ಈ ಒಂದು ಕಾರ್ಯಕ್ರಮ ನೋಡಿದವರು ಸಾಕಷ್ಟು ಜನ ನಿಮ್ಮ ಹತ್ರ ಈಗಾಗಲೇ ಜ್ಯೋತಿಷ್ಯವನ್ನ ಕಲ್ತಿರೋರು ಮಾತಾಡೋದನ್ನ ಗಮನಿಸಿದ್ದೇವೆ. ಸೊ ಈ ಕ್ಲಾಸಸ್ಗಳು ಹೇಗೆ ನಡೆಯುತ್ತೆ ಅನ್ನೋದು ಕುತೂಹಲ ಕೆಲವ್ರಿಗಿದ್ದೇ ಇರುತ್ತೆ. ಬರೀ 15 ದಿನದಲ್ಲಿ ಕಲ್ತ್ಬಿಡ್ಬೋದಾ ಅನ್ನುವಂತಹ ಪ್ರಶ್ನೆ ಮೂಡುತ್ತೆ. ಅಂಥವ್ರಿಗೇನು ಹೇಳ್ತೀರಿ?
15 ದಿವಸದಲ್ಲಿ ಇರ್ತಕ್ಕಂಥ ಮೊಡ್ಯಾಲಿಟಿನ ಕಳೆದ 2016ರಿಂದನೂ ಕೂಡ ಹೇಳ್ಕೊಡ್ತಾ ಬರ್ತಾಯಿದ್ದೀನಿ. ನಾನು ಇದು ಮೊದಲನೇ ಬ್ಯಾಚು ಬನ್ನಿ ಅಂತಂದರೆ ಆಶ್ಚರ್ಯ ಇರ್ಬೋದು. ಈ ಕರಿತಾ ಇರೋದು 111ನೇ ಬ್ಯಾಚು ಫೆಬ್ರವರಿ 10ನೇ ತಾರೀಕಿಗೆ.
ಹೌದು.
ಹಾಗೆ ಕಲಿಬೋದಾ ಅನ್ನೋಕ್ಕೆ ಈ ಚಿತ್ರ, ಟಿವಿಲಿ ಹಾಕ್ತಾ ಇರ್ತಕ್ಕಂಥ ಚಿತ್ರವೇ ಸಾಕ್ಷಿ. ಎಷ್ಟು ಜನ ನಮಗೆ ಕಲಿತು ಜ್ಯೋತಿಷ್ಯದಲ್ಲಿ ಪರಿಣಿತರಾಗಿ ಅವರ ಜೀವನ ಅವ್ರು ನೋಡ್ಕೊಂಡಿದ್ದಾರೆ ಒಂದು.
ಹ್ಮ್ ಹ್ಮ್
ಇದ್ರ ಜೊತೆಗೆ ವಾಸ್ತು ಒಂದು 5 ಬ್ಯಾಚ್ ಮಾಡಿದ್ದೀವಿ, 5 ವಾಸ್ತು. ತುಂಬ ಜನಕ್ಕೆ ವಾಸ್ತು ಬಗ್ಗೆ ಒಂದು ಕುತೂಹಲ ಇದೆ. ಲಕ್ಷಾಂತರ ರೂಪಾಯಿ ಹಾಳು ಮಾಡ್ಕೊಂಡಿದ್ದಾರೆ ವಾಸ್ತುಗೋಸ್ಕರ. ಅದನ್ನು ಓಡಿಸಿ, ಇದನ್ನು ಓಡಿಸಿ, ಇದನ್ನು ಚೇಂಜ್ ಮಾಡಿ, ಅದನ್ನು ಚೇಂಜ್ ಮಾಡಿ, ಆ ಕಡೆ ಸರಿ ಇಲ್ಲ, ಈ ಕಡೆ ಟಾಯ್ಲೆಟ್ ಸರಿ ಇಲ್ಲ ಅಂತ.
ಹ್ಮ್
ಖರ್ಚಿಲ್ಲದೆ ವಾಸ್ತುವನ್ನು ಸರಿಪಡಿಸ್ತಕ್ಕಂಥ 6 ದಿವಸದ ತರಗತಿ, 6 ದಿವಸದ ತರಗತಿಯನ್ನು ಜನವರಿ 5ನೇ ತಾರೀಕು 2026 ಹೊಸ ವರ್ಷಕ್ಕೆ ಕೊಡ್ತಾಯಿದ್ದೀನಿ.
ಹ್ಮ್
ಮಹಿಳೆಯರಿಂದ ಹಿಡಿದು ಸಿವಿಲ್ ಇಂಜಿನಿಯರಿಂದ ಹಿಡಿದು ಯಾರು ಬೇಕಾದ್ರೂ ಕಲಿಬೋದು.
ಹ್ಮ್
ಸೊ ಅದರಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ.
ಓಕೆ.
ಎರಡು ರೀತಿ ಇರ್ತದೆ ಯಾವುದರಲ್ಲಿ ನಮ್ಮ ವಾಸ್ತುನಲ್ಲಿ. ಒಂದು ಟ್ರೆಡಿಷ್ನಲ್ ವಾಸ್ತು ಅಂತ ಕರಿತೀವಿ, ಅಂದರೆ ಸಾಂಪ್ರದಾಯಿಕ ವಾಸ್ತು. ಅದರಲ್ಲಿ 16 ದಿಕ್ಕುಗಳು. ಇನ್ನು ಆಧುನಿಕ ವಾಸ್ತು ಅಂತ ಹೊಸದಾಗಿ ಬಂದಿದೆ. ಅದು ಎರಡನ್ನೂ ಕೂಡ ನಿಮಗೆ ಹೇಳ್ಕೊಡ್ತೀನಿ. ಆಧುನಿಕ ವಾಸ್ತುದಲ್ಲಿ ನಿಮಗೆ 32 ಕೋನಗಳು ಅಂತ ಕರಿತೀವಿ. 32 ಕೋನ ಅಂದರೆ ನಿಮ್ಮ ಒಂದು ಸಣ್ಣ ರೂಮಲ್ಲಿರಿ, 32 ದಿಕ್ಕಲ್ಲಿ ಎಲ್ಲಿ ಅದೃಷ್ಟ ಇದೆ ಅಂತ ಅಲ್ಲಿ ಹೇಳ್ಕೊಡ್ತಕ್ಕಂಥ ಒಂದು ಶಾಸ್ತ್ರ.
ಹ್ಮ್
ಅಂದರೆ ಅರ್ತ್ ಎನರ್ಜಿನ ನಾವು ಡ್ರಾ ಮಾಡ್ತೀವಿ ಅಷ್ಟೇ, ಇನ್ನೇನಿಲ್ಲ. ಅರ್ತ್ ಎನರ್ಜಿ ಅಂತ ಡ್ರಾ ಮಾಡ್ತೀವಿ. ಸೊ ಸಾಕಷ್ಟು ವಾಸ್ತು ಬಗ್ಗೆ ಹೇಳ್ತಾ ಹೋಗ್ತೀನಿ, ಕರೆಗಳನ್ನ ತಗೊಳ್ಳೋಣ.
ಓಕೆ ಗುರುಜಿ, ಕಾಲರ್ ರೆಡಿ ಇದ್ದಾರೆ.
ಓಕೆ, ಡೆಫಿನೆಟ್ಲಿ, ಎಸ್,
ಹಲೋ ನಮಸ್ತೆ. ಹಲೋ ನಮಸ್ತೆ. ಹಲೋ, ನನ್ನ ಧ್ವನಿ ಕೇಳಿಸ್ತಿದ್ಯಾ?
ಹಲೋ, ಕೇಳ್ತಿದೆ ಮೇಡಮ್.
ಹಲೋ
ಹಲೋ
ಸರ್ ನಮಸ್ತೆ. ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ಮೇಡಮ್, ನಮ್ಮ ಮಿಸ್ಸಸ್ ತಮ್ಮನ ಬಗ್ಗೆ.
ಓಕೆ, ನಿಮ್ಮ ಮಿಸ್ಸಸ್ ತಮ್ಮನ ಹೆಸರು ಮತ್ತೆ ಅವರ ಹುಟ್ಟಿದ ದಿನಾಂಕ, ಸಮಯವನ್ನ ತಿಳಿಸಿ.
ಮೇಡಮ್, ನಾನು ಸಂತೋಷ್ ಅಂತೇಳಿ.
ಹ್ಮ್
6/8/1988.
ಓಕೆ, ಸಮಯ?
ಸಮಯ ಬೆಳಿಗ್ಗೆ 7:20.
ಬೆಳಗ್ಗೆ 7:20.
ಹಾಂ,
ಎಲ್ಲಿ ಹುಟ್ಟಿದ್ದು?
ಮೈಸೂರು ಮೇಡಮ್.
ಸರಿ, ಗುರೂಜಿ ಇದ್ದಾರೆ, ಮಾತಾಡಿ.
ಗುರುಜಿ ನಮಸ್ತೆ.
ನಮಸ್ಕಾರ, ಹೇಳಿ.
ಗುರುಜಿ, ಅದೇ ನಮ್ಮ ಸಂತೋಷ್ ಅಂತೇಳಿ ಅವರ ಆರೋಗ್ಯದ ಬಗ್ಗೆ ಕೇಳಬೇಕಿತ್ತು ಗುರುಜಿ.
2007ರಿಂದ 2025ರವರೆಗೂ ರಾಹು ಇತ್ತು.
ಹಾಂ,
ರಾಹುವಿನ ಕಾಂಬಿನೇಷನ್ ಮುಗಿದ ಮೇಲೆ ಗುರು ಹೆಲ್ತ್ ಅಂತ ಹಾಕಿದಾಗ ಇಲ್ಲಿ ನಮಗೆ ಗುರು 12ನೇ ಮನೆ ತೋರಿಸ್ತಾ ಇದೆ. 12ನೇ ಮನೆ ಅಂತಂದರೆ ಹಾಸ್ಪಿಟಲೈಸೇಷನ್ನು, ಕೆಲವೊಂದು ವಿಚಾರ ಎಲ್ಲ ಇಲ್ಲಿ ತೋರಿಸ್ತಾ ಇದೆ. ಇದು ಜಸ್ಟ್ ಸ್ಟಾರ್ಟ್ ಆಗಿದೆ, 16 ವರ್ಷ ಇರುತ್ತೆ. ಈ ಗುರುವಿನ ಕಾಂಬಿನೇಷನಲ್ಲಿ ಸೂರ್ಯನ ಒಂದು ನಕ್ಷತ್ರದಲ್ಲಿ 12ನೇ ಮನೆ ಬಂದಿದೆ. ಯಾವ ಕಾಯಿಲೆಯಿಂದ ಇದಾಗಿದೆ ಅವ್ರಿಗೆ ಸಮಸ್ಯೆ?
ಅವ್ರಿಗೆ ಸ್ವಲ್ಪ ಕಿಡ್ನಿ ಹಾಸ್ಪಿಟಲ್ ತೋರಿಸ್ತಾ ಇದ್ದಾರೆ, ಕಿಡ್ನಿ ಡಯಾಲಿಸಿಸ್ ಮಾಡಿಸ್ತಿದ್ದಾರೆ. ಅದಕ್ಕೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುತ್ತೆ ಏನೋ ಕೇಳಬೇಕಿತ್ತು ಅವರಿಗೆ. ಅದಕ್ಕೆ
ದಶಾದಲ್ಲಿ 12 ಬಂದಿರೋದ್ರಿಂದ ಹಾಸ್ಪಿಟಲೈಸೇಷನ್ ಅಂತ ತೋರಿಸ್ತಾ ಇದೆ. ಸ್ವಲ್ಪ ಕಷ್ಟ ಅಂತಾನೆ ಹೇಳ್ಬೋದು. ಇದು ಸ್ವಲ್ಪ ಲೈಫ್ ಲಾಂಗ್ ಅಂತಲೇ ತೋರಿಸ್ತಾ ಇದೆ. 16 ವರ್ಷ ಗುರು. ಅದು ಇವಾಗ ಗುರು ಬಂದ ಮೇಲೆ ಜಾಸ್ತಿ ಆಗಿದೆ. ರಾಹುನಲ್ಲಿದ್ದಾಗ ಸ್ವಲ್ಪ ಕಂಟ್ರೋಲಲ್ಲಿತ್ತು, ಇವಾಗ ಸ್ವಲ್ಪ ಜಾಸ್ತಿ ಆಗಿದೆ. ಯಾಕೆಂದರೆ ರಾಹುನಲ್ಲಿ 6ನೇ ಮನೆ, 8ನೇ ಮನೆ, 12ನೇ ಮನೆ ನೋಡ್ತೀವಿ ಕಾಯಿಲೆಗೆ. ಜ್ಯೋತಿಷ್ಯದಲ್ಲಿ ಭಾಳ ಸುಲಭ ನಾವು ನೋಡ್ತಕ್ಕಂಥದ್ದು. ಇದಕ್ಕೆ ಸೂರ್ಯನಿಗೆ ಒಂದೇ ನೀವು ಪರಿಹಾರ ಮಾಡಬೇಕು. ಪ್ರತಿ ಭಾನುವಾರ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬಡವರಿಗೆ ಹಣ್ಣು ಅಥವಾ ಬ್ರೆಡ್ಡು ಏನಾದ್ರು ಕೊಡ್ತಕ್ಕಂಥದ್ದು ಮಾಡಬೇಕು ಪ್ರತಿ ಭಾನುವಾರ. ಹಾಗೆ ಪ್ರತಿ ಭಾನುವಾರ ಬಡವರಿಗೆ ಒಂದು 3ರಿಂದ 4 ಜನ ಅಥವಾ 5 ಜನ ಬಡವರಿಗೆ 1/4 kg ಅಥವಾ ಅರ್ಧ kg ಗೋಧಿ ಅಥವಾ ಗೋಧಿ ಹಿಟ್ಟನ್ನು ಇವರಿಗೆ ನಿವಾಳಿಸಿ ಕೊಡ್ತಾ ಬಂದರೆ ಡಯಾಲಿಸಿಸ್ಗೆ ಹೋಗ್ತಕ್ಕಂಥದ್ದನ್ನು ಸ್ವಲ್ಪ ಡಿಲೇ ಮಾಡ್ಬೋದು, ರೆಗ್ಯುಲರ್ಗಿನ ಹೆಚ್ಚಾಗಿ ಡಿಲೇ ಮಾಡ್ಬೋದು ಒಂದು. ಹಾಗೆ ತ್ರಯಂಬಕ ಮಂತ್ರವನ್ನು ಯಥೇಚ್ಛವಾಗಿ ಪಠನೆ ಮಾಡಿದ್ರೆ, ಇವತ್ತಿಂದ ಸ್ಟಾರ್ಟ್ ಮಾಡಿದ್ರೆ ಮುಂದಿನ ವರ್ಷ ಒಂದು ವರ್ಷಕ್ಕೆ ಇವರಿಗೆ ಸಾಕಷ್ಟು ಸುಧಾರಿಸುತ್ತೆ, ಒಳ್ಳೆಯದಾಗತ್ತೆ. ಒಳ್ಳೆಯದಾಗಲಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ, ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ ಅಮ್ಮ, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ಮೇಡಮ್, ನನ್ನ ಬಗ್ಗೆನೇ ತಿಳ್ಕೊಬೇಕಾಗಿತ್ತು. ಆ್ಯಕ್ಚುಲಿ ನಾನು ಗುರೂಜಿ ಸ್ಟೂಡೆಂಟು, 93 ಬ್ಯಾಚ್ ಸ್ಟೂಡೆಂಟು, ಮತ್ತು ನಾನು ಡೀಪ್ ಸೀಕ್ರೆಟ್ ಕ್ಲಾಸ್ನು ಅಟೆಂಡ್ ಮಾಡಿದ್ದೀನಿ. ಹಾಂ, ನಮಸ್ತೆ ಗುರೂಜಿ.
ಸರಿ, ಆಯ್ತು. ಸರಿ, ಹುಟ್ಟಿದ ದಿನಾಂಕ ಮತ್ತೆ ಸಮಯವನ್ನ ತಿಳಿಸಿ.
ಪ್ರಶ್ನಾಶಾಸ್ತ್ರ ಮೇಡಮ್.
ಸರಿ, ಗುರುಜಿ ಇದ್ದಾರೆ, ಮಾತಾಡಿ.
ನಮಸ್ತೆ ಗುರೂಜಿ.
ನಂಬರ್ ಹೇಳಿ. 1ರಿಂದ 249.
ಸರ್, 195.
100.
95.
ಸರಿ, ಪ್ರಶ್ನೆ ಏನಿತ್ತಮ್ಮ?
ಸರ್, ನಮ್ಮದೊಂದು ಬಿಸ್ನೆಸ್ ನಡೆಸ್ತಾ ಇದ್ದೀನಿ, ಮತ್ತು ನನಗೊಂದು ಸ್ವಲ್ಪ ಲೋನ್ಗಳೆಲ್ಲ ಜಾಸ್ತಿ ಆಗಿಬಿಟ್ಟಿದೆ. ಅದು ಯಾವಾಗ ಕ್ಲೋಸ್ ಆಗುತ್ತೆ ಅಂತ ಬೇಕು ಸರ್ ಇನ್ಫಾರ್ಮೇಷನ್.
6ನೇ ಕಸ್ಪ್ ನೋಡಬೇಕು.
ಬಿಸ್ನೆಸ್ಸು.
6ನೇ ಕಸ್ಪಲ್ಲಿ 6 10 ಇದೆ. 6 10 ಗುರು ರೆಟ್ರೋಗ್ರೇಡ್ ಬಂದಿರೋದ್ರಿಂದ, ಗುರು ರೆಟ್ರೋಗ್ರೇಡ್ ಇರೋದ್ರಿಂದ ಇನ್ನು 4-5 ತಿಂಗಳಾದಮೇಲೆ ನಿಮಗೆ ಹಣ ಬರ್ತಕ್ಕಂಥ ಕಾಂಬಿನೇಷನ್ ತೋರಿಸ್ತಾ ಇದೆ. ಇನ್ ಕೇಸ್ ಬೇಗ ತೀರಿಸ್ಬೇಕು ಅಂತಂದರೆ ಇಲ್ಲಿ ಒಂದು ಇಂಡಿಕೇಷನ್ ಇಂಡೈರೆಕ್ಟಾಗಿ ತೋರಿಸ್ತಾ ಇದೆ. ಆಸ್ತಿ ಏನಾದ್ರು ಇತ್ತು ಅಂತಂದರೆ ಅದನ್ನು ಸೇಲ್ ಮಾಡಿ, ಅರ್ಥ ಆಯ್ತಾ?
ಹ್ಞೂ.
Okay sir.
Property ಏನೋ ಇದ್ದರೆ ಸೇಲ್ ಮಾಡಿ ಕ್ಲಿಯರ್ ಮಾಡಿಕೊಂಡ್ರು ಬೇಗ ನೀವು ಋಣಮುಕ್ತರಾಗ್ತೀರಾ ಅಂತಲೂ ಪ್ರಶ್ನಾಶಾಸ್ತ್ರದಲ್ಲಿ ಬಂದಿದೆ. ದಯಮಾಡಿ ಅದಕ್ಕೆ ಮಾಡ್ಕೊಳ್ಳಿ.
Okay.
ಹಾಗೆ ಆರನೇ ಮನೆ ಗುರು ಬಂದಿರೋದ್ರಿಂದ ಪ್ರತಿ ದಿವಸ ಗುರುವಾರದಿಂದ ಅರಿಶಿನ ತೆಗೆದ್ಬಿಟ್ಟು ಹಚ್ಕೊಳ್ಳಿ, ಒಳ್ಳೆಯದಾಗಲಿ.
ಹ್ಞೂ. Okay okay sir, thank you sir.
ಧನ್ಯವಾದಗಳು ಕರೆ ಮಾಡೋದಕ್ಕಾಗಿ. ಮತ್ತೊಬ್ರು ಕಾಲರ್ ಹಿಡಿದಾರೆ. ಹಲೋ, ನಮಸ್ತೆ.
ಹಲೋ, ನಮಸ್ತೆ ಮೇಡಮ್.
ನಮಸ್ತೆ ಮಾ, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ನಮ್ಮ ಮಗನ ಬಗ್ಗೆ ಮೇಡಮ್.
ನಿಮ್ಮ ಮಗನ ಹುಟ್ಟಿದ ದಿನಾಂಕ ಮತ್ತೆ ಸಮಯವನ್ನ ತಿಳಿಸಿ.
ಹಾಂ ಮೇಡಮ್, 13/4/95, ಗುರುವಾರ ಬೆಳಿಗ್ಗೆ 11:15 ಮೇಡಮ್.
11:15. ಎಲ್ಲಿ ಹುಟ್ಟಿದ್ದು?
ಹಾಂ, ಮಂಡ್ಯ ಮೇಡಮ್.
ಸರಿ, ಗುರೂಜಿ ಇದ್ದಾರೆ, ಮಾತಾಡಿ.
ನಮಸ್ತೆ ಗುರೂಜಿ.
ನಮಸ್ಕಾರಮ್ಮ.
ಮದುವೆ ಬಗ್ಗೆ ಕೇಳಬೇಕಿತ್ತು ಗುರೂಜಿ.
ಅವರ ಜಾತಕದಲ್ಲಿ ರಾಹು ದಶೆ ನಡೀತಾ ಇದೆ.
ಹಾಂ
2027 ಅಕ್ಟೋಬರ್ವರೆಗೂ ಬುಧ ನಡೀತಾ ಇದೆ. ರಾಹು ಮತ್ತು ಬುಧ ಮದುವೆ ವಿಚಾರದಲ್ಲಿ ಏನು ಹೇಳ್ತಾ ಇದೆ ಅಂತ ನೋಡೋಣ. ರಾಹು 4 4 10, ನಾಲ್ಕನೇ ಮನೆ ಬಂತು ಅಂತಂದರೆ ಇಂಟ್ರೆಸ್ಟು ಸ್ವಲ್ಪ ಕಮ್ಮಿ ಇರುತ್ತೆ ನಿಮ್ಮ ಹುಡುಗನಿಗೆ.
ಹ್ಞೂ
ಬುಧ ಬಂದಾಗ ಅಲ್ಲಿ ಅವರು ವೃತ್ತಿಯಲ್ಲಿ ಜಾಸ್ತಿ ಕಾನ್ಸಂಟ್ರೇಷನ್ನು, ಕೆಲಸದಲ್ಲಿ ದುಡ್ಡು ಮಾಡೋದ್ರಲ್ಲಿ ಜಾಸ್ತಿ ಕಾನ್ಸಂಟ್ರೇಷನ್ನು. ಮದುವೆ ವಿಚಾರದಲ್ಲಿ ಯಾವುದೇ ಗ್ರಹ ಇಲ್ಲಿ ಸೂಕ್ತವಾಗಿಲ್ಲ. ಇದಕ್ಕೆ ಒಂದೇ ಒಂದು ಗ್ರಹ ಸ್ವಲ್ಪ ಪಾಸಿಟಿವ್ ಆಗಿರ್ತಕ್ಕಂಥದ್ದು ಅಂತಂದರೆ ಎರಡನೇ ಮನೆ, ಆರನೇ ಮನೆ, 11ನೇ ಮಂಗಳ. ಹವಳವನ್ನು ಧರಿಸಿದ್ರೆ ವಿವಾಹಕ್ಕೆ ಆಸಕ್ತಿ ಹುಟ್ಟುತ್ತೆ ಸ್ವಲ್ಪ ಮಟ್ಟಿಗೆ. ಯಾಕಂದ್ರೆ ದಶ ತುಂಬ ಸ್ಟ್ರಾಂಗ್ ಇದೆ. ನಾಲ್ಕನೇ ಮನೆ ಯಾವಾಗಲೂ ಕೂಡ ಬರಬಾರ್ದು. ನಾಲ್ಕನೇ ಮನೆ ಮದುವೆಗೆ ಇಂಟ್ರೆಸ್ಟನ್ನು ಝೀರೋ ಮಾಡಿಬಿಡುತ್ತೆ. ಬುಧ ಭುಕ್ತಿನ ಕೂಡ ನೋಡಿದ್ರೆ 10ನೇ ಮನೆ 10ನೇ ಮನೆ ಓಡ್ತಾ ಇದೆ, ಅದು ಬುಧ ಭುಕ್ತಿ. ಅದು ಕೂಡ ವಿವಾಹವನ್ನು ನೆಗೆಟಿವ್ ಮಾಡುತ್ತೆ. 10 6 ಮದುವೆ ಆದರೂ ಕೂಡ ಸಾಮಾನ್ಯವಾಗಿ ಅವರು ಆನಂದದಿಂದ ಇರೋದಿಲ್ಲ. ಇದು ಜಾತಕ ಹಿಂಗೆ ಹೇಳ್ತಾ ಇದೆ. ಸೊ ಇದನ್ನು ಫೋರ್ಸ್ ಮಾಡಿ ಹೇಳಬೇಕಾ ಅಥವಾ ಅವ್ರಿಗೆ ಬಿಡಬೇಕಾ ಅನ್ನೋದು ಕ್ವಶನ್ ಮಾರ್ಕು. ಯಾಕಂದರೆ ರಾಹು ತುಂಬ ವರ್ಷ ಇರೋದ್ರಿಂದ ಇವರಿಗೆ ವಿವಾಹದಲ್ಲಿ ಇರ್ತಕ್ಕಂಥ ಒಂದು ಯೋಗ ಝೀರೋ.
ಹಾಂ
ಇನ್ನೊಂದು 9ನೇ ಮನೆ ಇರ್ತಕ್ಕಂಥ ಒಂದು ಗ್ರಹ 9 8 ಇರ್ತಕ್ಕಂಥದ್ದು ಶನಿ. 7 ಮುಖದ ರುದ್ರಾಕ್ಷಿ ಹಾಕಿಸಿ ಸ್ವಲ್ಪ ಮಟ್ಟಿಗೆ ಪ್ರತಿ ದಿವಸ ಗುರುವಾರದಿಂದ ಸ್ನಾನ ಮಾಡಬೇಕಾದ್ರೆ ಒಂದು ಸ್ಪೂನು ಶುದ್ಧವಾಗಿರ್ತಕ್ಕಂಥ ಅರಿಶಿಣನ ಬಕೆಟ್ಗೆ ಹಾಕಿ ಸ್ನಾನ ಮಾಡೋಕ್ಕೆ ಹೇಳಿ.
ಹಾಂ
ಸ್ವಲ್ಪ ಇಚ್ಛೆ, ಮದುವೆ ಇಚ್ಛೆ ಸಂಸಾರದಲ್ಲಿದ್ದಾಗ, ನಿಮ್ಮ ಫ್ಯಾಮಿಲಿ ಇದ್ದಾಗ ಆಗ್ತಕ್ಕಂಥ ಸಾಧ್ಯತೆ ಒಂದು ಟ್ರಯಲ್ ಅಷ್ಟೆ.
ಓಕೆ ಗುರೂಜಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲ್ ರೆಡಿ ಇದ್ದಾರೆ. ಹಲೋ, ನಮಸ್ತೆ.
ಹಲೋ.
ನಮಸ್ತೆ ಮಾ, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ಹಾಂ, ನಮ್ಮ ಮಗಳ ಬಗ್ಗೆ ಕೇಳೋಕಾಯ್ತು.
ನಿಮ್ಮ ಮಗಳ ಹುಟ್ಟಿದ ದಿನಾಂಕ ಮತ್ತೆ ಸಮಯವನ್ನ ತಿಳಿಸಿ.
6/4/2003.
ಸರಿ, ಸಮಯ ತಿಳಿಸಿಮ್ಮ.
ಮಧ್ಯಾಹ್ನ 2:20.
ಮಧ್ಯಾಹ್ನ 2:20.
ಹ್ಞೂ.
ಓಕೆ, ಎಲ್ಲಿ ಹುಟ್ಟಿದ್ದು?
ಶಿವಮೊಗ್ಗ.
ಸರಿ, ಗುರೂಜಿ ಇದ್ದಾರೆ, ಮಾತಾಡಿ.
ಹ್ಞೂ.
ನಮಸ್ತೆ ಗುರುಜಿ.
ಹಾಂ, ನಮಸ್ಕಾರ, ಹೇಳಿ.
ಮಗಳ ಬಗ್ಗೆ ಎಜುಕೇಷನ್ ಬಗ್ಗೆ ಕೇಳ್ಬೇಕಾಯ್ತು ಗುರುಜಿ. ಈಗ ಪ್ಯಾರಾಮೆಡಿಕಲ್ ಮುಗಿಸಿ BSc ಮಾಡಬೇಕು ಅಂತದ ಗುರುಜಿ, ಮುಂದೆ ಹೆಂಗಿದೆ ಗುರುಜಿ?
ರಾಹುದಶೆ ನಡೆಯೋದ್ರಿಂದ 9 ಅಂತ ಬಂದಾಗ ಹಾಸ್ಪಿಟಲ್ ಮ್ಯಾನೇಜ್ಮೆಂಟ್ ಅಂತಲೂ ತೊಗೊಳ್ತೀವಿ ನಾವು.
ಹ್ಞೂ.
ಹಾಗೆ ಸ್ಯಾಟ್ರನ್ 6, 5, 10 ಇರೋದ್ರಿಂದ ಕೆಲಸನೂ ಚೆನ್ನಾಗಿ ಸಿಗುತ್ತೆ. BSc ಯಾವುದು ಮಾಡಬೇಕು ಅಂತಿದ್ದಾರೆ ಅದರಲ್ಲಿ?
ಅದೇ ಇದು ಯಾವುದು ಯಾವುದೋ ಗುರುಜಿ ಎಂಥದೋ ಅಂದ್ಲು, ಗೊತ್ತಿಲ್ಲ ಗುರುಜಿ, ಏನೋ ಅಂದ್ಲು.
ಸ್ವಲ್ಪ ಜೋರಾಗಿ ಮಾತಾಡಿಮ್ಮ,
ಇದು ಹಲೋ,
ಜೋರಾಗಿ ಮಾತಾಡಿ, ನಿಮ್ಮ ಪ್ರಶ್ನೆ ಏನು ಅಂತ ಜೋರಾಗಿ ಹೇಳಿ.
OT section Guruji. OT ಇದ್ರಾಗಿದ್ದಾಳೆ ಗುರುಜಿ.
ಸರಿ, ಆಪರೇಷನ್ ಥಿಯೇಟ್ರು.
ಓಕೆ,
ಹ್ಞೂ ಗುರುಜಿ.
ಆಯಿತು. ಸೊ ಹಾಸ್ಪಿಟಲ್ ಮ್ಯಾನೇಜ್ಮೆಂಟ್ ಅಂತ ಹೇಳಿದೆ, 9 ಬಂದಾಗ ಹಾಸ್ಪಿಟಲ್ ಮ್ಯಾನೇಜ್ಮೆಂಟು.
ಹ್ಞೂ ಗುರುಜಿ.
ಅದರಲ್ಲೇ ನನ್ನ ಸಜೆಷನ್ನು, ಅವರು ಏನು ಡಿಗ್ರಿ ಮುಗಿಸಿಲ್ಲ ಅಲ್ಲ, ಇನ್ನೂ ಮುಗಿಸಿದಾರಾ?
ಇಲ್ಲ ಗುರುಜಿ, ಇಲ್ಲ ಇಲ್ಲ ಗುರುಜಿ, SLC ಮೇಲೆ ಪ್ಯಾರಾಮೆಡಿಕಲ್ ಮಾಡಿರೋದು ಗುರುಜಿ.
ಸರಿ, BScಲಿ ಎಷ್ಟೊಂದು ಬ್ರಾಂಚಸ್ ಬರುತ್ತೆ.
ಹ್ಞೂ
ಹಾಸ್ಪಿಟಲ್ ರಿಲೇಟೆಡು ಅಥವಾ ನಮ್ಮ ಲ್ಯಾಬ್ ಟೆಕ್ನಿಷಿಯನ್ ಅಂತ ಕರೀತಾರೆ.
ಹ್ಞೂ ಹ್ಞೂ ಗುರುಜಿ.
ಲ್ಯಾಬ್ ಟೆಕ್ನಿಷಿಯನ್ ರಿಲೇಟೆಡು ಮಾಡಿಕೊಂಡ್ರೆ ಜೀವನ ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಜೀವನ ಪರ್ಯಂತ ಜಾಬ್ ತೋರಿಸುತ್ತೆ ರಾಹುನಲ್ಲಿ. 8 ಮುಖದ ರುದ್ರಾಕ್ಷಿ ಹಾಕಿ ಉತ್ತಮವಾಗಿರುತ್ತೆ.
ಹ್ಞೂ ಗುರುಜಿ. ಹ್ಞೂ ಹ್ಞೂ ಗುರುಜಿ,
ಒಳ್ಳೆಯದಾಗಲಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ.
thanks.
ವೀಕ್ಷಕರೇ, ಈ ಜನವರಿ 5ನೇ ತಾರೀಕಿನಂದು ವಾಸ್ತು ತರಗತಿಗಳು ಆರಂಭ ಆಗ್ತಾ ಇದೆ. ಹೇಗೆ ನಡೆಯುತ್ತೆ ಈ ಕ್ಲಾಸಸ್ಗಳು, ಯಾವ ರೀತಿಯಾಗಿ ಇರುತ್ತೆ, ಇದರಲ್ಲಿ ನಾವೇನು ಕಲಿಬಹುದು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ವಿಟಿ ಇದೆ, ಬನ್ನಿ ನೋಡ್ತಾ ಹೋಗೋಣ.
ಹೊಸ ಮನೆ ಕಟ್ಟುವ ಯೋಚನೆಯಲ್ಲಿದ್ದೀರಾ? ನಿಮ್ಮ ಮನೆಯಲ್ಲಿ ವಾಸ್ತು ದೋಷವಿದೆಯೇ? ಹಾಗಾದರೆ ನಿಮಗಿದೆ ಸುವರ್ಣಾವಕಾಶ. ಕೇವಲ 6 ದಿನಗಳಲ್ಲಿ ಸುಲಭವಾಗಿ ವಾಸ್ತುವನ್ನು ಕಲಿಯಿರಿ. ಈ ತರಗತಿಯನ್ನು ಕಾಂಟ್ರಾಕ್ಟರ್ಸ್, ಸಿವಿಲ್ ಇಂಜಿನಿಯರ್, ಆರ್ಕಿಟೆಕ್ಟ್, ವೃತ್ತಿಪರರು, ಗೃಹಿಣಿಯರು ಹಾಗೂ ವಿದ್ಯಾರ್ಥಿಗಳು ಸಹ ಕಲಿಯಬಹುದು. ಇಂದೇ ರಿಜಿಸ್ಟ್ರೇಷನ್ ಮಾಡಿಸಿ ವಾಸ್ತುವಿನ ಸರಳ ಪರಿಹಾರಗಳನ್ನು ಮಾಡಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ವೈಜ್ಞಾನಿಕ ತಂತ್ರಜ್ಞಾನವನ್ನು ಒಳಗೊಂಡಿರುವ Nakshatra Nadi Jyotishya ತರಗತಿಗಳಿಗೆ ಸುಸ್ವಾಗತ. ಈ ತರಗತಿಗಳಲ್ಲಿ ಪಂಡಿತ್ Dinesh Guruji ಅವರು ಕಲಿಸಿಕೊಡುವ ವಿಚಾರಗಳೆಂದರೆ ನಮ್ಮ ಬ್ರಹ್ಮಾಂಡದ ಸೃಷ್ಟಿ, ವಿಷ್ಣುವಿನ ದಶಾವತಾರಗಳಲ್ಲಿ ವೈಜ್ಞಾನಿಕ ಆಧಾರ, 4 ಯುಗಗಳು, ಉತ್ತರ ಧ್ರುವದ ಪ್ರಾಮುಖ್ಯತೆ, ನಕ್ಷತ್ರಗಳು, ರಾಶಿಗಳು, ರಾಹು ಮತ್ತು ಕೇತು ಪುರಾಣ, ರಾಶಿ ಚಕ್ರದಲ್ಲಿ 27 ನಕ್ಷತ್ರಗಳ ಸ್ಥಾನ, ರಾಶಿಚಕ್ರದ ಡಿಗ್ರಿ ಲೆಕ್ಕಾಚಾರ, ನಕ್ಷತ್ರದ 108 ಪಾದಗಳು, ದಶಾ ಲೆಕ್ಕಾಚಾರ, ರಾಶಿ ಚಕ್ರದ ಗುಣಲಕ್ಷಣಗಳು, ಲಗ್ನದ ಪ್ರಾಮುಖ್ಯತೆ, ಲಗ್ನ ಲೆಕ್ಕಾಚಾರ, ದಿನಗಳಲ್ಲಿ ಲಗ್ನವನ್ನು ಕಂಡುಹಿಡಿಯುವ ಸರಳ ಲೆಕ್ಕಾಚಾರ, ಲಗ್ನದಿಂದ ವಿವಿಧ ಮನೆಗಳಲ್ಲಿನ ಗ್ರಹಗಳು, ನಕ್ಷತ್ರ ನಾಡಿ ತತ್ವಗಳು, ಗ್ರಹಾಧಿಪತಿ, ನಕ್ಷತ್ರಾಧಿಪತಿ, ಉಪ ನಕ್ಷತ್ರಾಧಿಪತಿ ಲೆಕ್ಕಾಚಾರ, ಪ್ರಶ್ನಾಶಾಸ್ತ್ರದ ಮುಖೇನ 249 ವಿಭಾಗಗಳ ಲೆಕ್ಕಾಚಾರ, ವಿಶ್ಲೇಷಣೆಯಲ್ಲಿ ದಶಾ, ಭುಕ್ತಿ, ಅಂತರ್ಭುಕ್ತಿಯ ಅರ್ಥ, ಜಾತಕದಲ್ಲಿ ಶಿಕ್ಷಣದಲ್ಲಿ ಆಯ್ದುಕೊಳ್ಳಬಹುದಾದ ಕೋರ್ಸ್, ಪಡೆಯಬಹುದಾದ ಶೇಕಡವಾರು ಯಶಸ್ಸು, ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಕ್ಷೇತ್ರದ ಆಯ್ಕೆ, ವ್ಯವಹಾರದಲ್ಲಿ ಯಶಸ್ಸಿನ ಲೆಕ್ಕಾಚಾರ, ಮದುವೆ ವಿಚಾರದಲ್ಲಿ ಸಂಯೋಗಗಳು, ತೊಂದರೆಗಳು, ವಿಚ್ಛೇದನ, ಸಂತಾನದಲ್ಲಿ ತೊಂದರೆಗಳು, ವಿಳಂಬವಾಗುವುದು, ಆಸ್ತಿ ಅಥವಾ ವಾಹನ ಖರೀದಿಯಲ್ಲಿನ ಸಮಯವನ್ನು ತಿಳಿಯುವುದು, ಆರೋಗ್ಯ ವಿಚಾರಗಳಲ್ಲಿ ಶುಭ ಅಶುಭ ಸಮಯದ ಲೆಕ್ಕಾಚಾರ, ಆರೋಗ್ಯ ಸಮಸ್ಯೆಗಳು ಉಂಟಾಗುವ ಸಮಯ ಮುಂತಾದ ವಿಚಾರಗಳ 3 ಹಂತಗಳಲ್ಲಿ ಶುಭ ಅಶುಭ ಸಂಯೋಗಗಳ ವಿಭಜನೆ, ಪವರ್ ಪೊಸಿಷನ್, ಪುಷ್ಪ ಸಿದ್ಧಾಂತ, ಗೋಚಾರದ ವಿಶ್ಲೇಷಣೆ, ಆಯ್ದ ಸೆಲೆಬ್ರಿಟಿಗಳ ಜಾತಕಗಳ ವಿಶ್ಲೇಷಣೆ, ಪರಿಹಾರಗಳು, ರತ್ನಗಳು, ರುದ್ರಾಕ್ಷಿಗಳು, ಮಂತ್ರ, ಕಲರ್ ಥೆರಪಿ, ದಾನದ ಪರಿಕಲ್ಪನೆ, ಇನ್ನು ಅನೇಕ ವಿಚಾರಗಳ ಬಗ್ಗೆ ಅತ್ಯಂತ ಸರಳವಾಗಿ ಗುರೂಜಿಯವರು ತರಗತಿಯಲ್ಲಿ ಕಲಿಸಿಕೊಡುತ್ತಾರೆ. ಈ ತರಗತಿ ಜೊತೆಗೆ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಬಳಕೆಯಲ್ಲಿರುವ ಗೋಲ್ಡ್ ಟ್ರೀ ಆಸ್ಟ್ರೋ ಆಪ್ ಮೂಲಕ ಜಾತಕವನ್ನು ಪರಿಶೀಲಿಸುವ ಸುಲಭವಾದ ತಂತ್ರಗಳನ್ನು ಗುರೂಜಿಯವರು ತಿಳಿಸಿಕೊಡುತ್ತಾರೆ. ಜೀವನಕ್ಕೆ ಅತ್ಯಗತ್ಯವಾಗಿರುವ ವಿಚಾರಗಳನ್ನು ತಿಳಿಯಲು ಇಂದೇ ಈ Nakshatra Nadi ತರಗತಿಯನ್ನು ಸೇರಿ ನಿಮ್ಮ ಜೀವನದ ವಿಚಾರಗಳಿಗೆ ಮಾರ್ಗದರ್ಶಕವಾಗಿರುವ ಜ್ಯೋತಿಷ್ಯವನ್ನು ಅಳವಡಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಇಂದೇ ನಮ್ಮ ನಕ್ಷತ್ರ ನಾಡಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.
ವಿರಾಮದ ನಂತರ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ನಕ್ಷತ್ರ ನಾಡಿಯಲ್ಲಿ ಈಗಾಗಲೇ ಕ್ಲಾಸಸ್ಗಳನ್ನು ಅಟೆಂಡ್ ಮಾಡಿರೋರು ವಿದ್ಯಾರ್ಥಿಗಳು ಮಾತನಾಡಿದ್ದಾರೆ, ಅವರ ಅನಿಸಿಕೆ ಅಭಿಪ್ರಾಯವನ್ನ ಕೂಡ ಹಂಚಿಕೊಂಡಿದ್ದಾರೆ. ಹೇಗಿತ್ತು ತರಗತಿ ಅನ್ನೋದ್ರ ಬಗ್ಗೆ ಮಾತನಾಡಿದ್ದಾರೆ. ಬನ್ನಿ ನೋಡ್ತಾ ಹೋಗೋಣ.
ನನ್ನ ಹೆಸರು ಕವಿತಾ ಅಂತ, ಚಳ್ಳಕೆರೆಯಿಂದ ಬಂದಿದ್ದೀನಿ. ನನಗೆ ಈ ಕ್ಲಾಸಸ್ ಅಟೆಂಡ್ ಮಾಡೋದಕ್ಕೂ ಮುಂಚೆ ಮೊದಲು ನನ್ನ ಮೈಂಡಲ್ಲಿ ಇದ್ದಿದ್ದು ಅಂದರೆ, ಚಿಕ್ಕವನಿಂದಲೂ Jyotishya ಅಂತ ಹೇಳಿದ್ರೆ ಇದು ಒಂದು ಬ್ರಾಹ್ಮಣ ಕ್ಯಾಸ್ಟ್ ಅವರು ಮಾಡಬೇಕಾಗಿರೋದು, ಒಂದು ವರ್ಣಕ್ಕೆ ಮಾತ್ರ ಸೀಮಿತ ಆಗಿರೋದು ಅನ್ನೋ ಒಂದು ಭಾವನೆಯಲ್ಲಿತ್ತು. ಬಟ್ ಆದ್ರೂ ಏನು ಹೇಗಿರುತ್ತೆ ಕ್ಲಾಸು ನೋಡೋಣ ಅಂತೇಳ್ಬಿಟ್ಟು ಒಂದು ಕ್ಯೂರಿಯಾಸಿಟಿಯಿಂದ ಜಾಯ್ನ್ ಆದೆ. ಬಟ್ ಗುರುಜಿಗಳು ಅವ್ರ ಕ್ಲಾಸಸ್ ಎಲ್ಲದನ್ನು ಅಟೆಂಡ್ ಮಾಡಿದ್ದಾದಮೇಲೆ ಟೋಟಲ್ ನನ್ನ ಪ್ರಾಸ್ಪೆಕ್ಟಸ್ ಚೇಂಜ್ ಆಗಿಬಿಡ್ತು. ಹೇಗೆ ಅಂತೇಳಿದರೆ, ಇದು ಒಂದು ಬರೀ ಕ್ಯಾಸ್ಟ್ ರಿಲೇಟೆಡು ಅಥವಾ ಯಾರೋ ಒಬ್ಬರು ಕಲಿಯೋ ಅಂಥದ್ದು ಸಬ್ಜೆಕ್ಟ್ ಅಲ್ಲ. ಜನರಲಾಗಿ ಎಲ್ಲ ಪ್ರತಿಯೊಬ್ಬ ವ್ಯಕ್ತಿನೂ, ಭೂಮಿ ಮೇಲೆ ಬದುಕ್ತಾ ಇರೋ ಪ್ರತಿಯೊಬ್ಬ ವ್ಯಕ್ತಿನೂ ತಿಳ್ಕೊಬೇಕಾಗಿರುವಂತಹ ಸಬ್ಜೆಕ್ಟ್ ಆಗಿದೆ ಇದು. ಜಸ್ಟ್ Jyotishya ಅಂದ ತಕ್ಷಣವೇ ನಾವೇನು ಅಂದ್ಕೊಳ್ತೀವಿ, ಏನೋ ಒಂದು ಸಮಸ್ಯೆ ಹೇಳ್ಬಿಡ್ತಾರೆ, ಹೆದರ್ಕೊಳ್ಳೋದು, ಮತ್ತು ಆಮೇಲೆ ಅದಕ್ಕೆ ಪರಿಹಾರ ಅಂತೇಳ್ಬಿಟ್ಟು ನಮ್ಮ ಹತ್ರ ದುಡ್ಡು ತೊಗೊಳ್ತಾರೆ, ಈ ಥರದ್ದೆಲ್ಲ ನಮ್ಮ ಮೈಂಡಲ್ಲಿತ್ತು. ಬಟ್ ಏನಂತೇಳಿದರೆ, Jyotishya ಅನ್ನೋದು ಪರ್ಮನೆಂಟ್ ಸೊಲ್ಯೂಷನ್ ಅಂತೂ ಖಂಡಿತ ಇಲ್ಲ. ಮತ್ತು ಏನು ಹಣೆ ಬರಹದಲ್ಲಿದೆಯೋ ಅದೆಲ್ಲದನ್ನು ಸಹ ನಾವು ಅನುಭವಿಸ್ಲೇಬೇಕು. ಬಟ್ ಏನಂತ ಹೇಳಿದ್ರೆ, ಪರಿಹಾರ ಅನ್ನೋದಕ್ಕಿಂತ ಸಮಾಧಾನ ಈ ಥರ ಮುಂದೆ ಆಗಬಹುದು, ಅದಕ್ಕೇನು ಮಾಡಿಕೊಂಡ್ರೆ ಸ್ವಲ್ಪ ಮಟ್ಟಿಗೆ ನಾವು ಕಡಿಮೆ ಮಾಡ್ಕೋಬಹುದು ನಮಗೆ ಆಗೋ ಎಫೆಕ್ಟನ್ನು ಅನ್ನೋದನ್ನು ಹೇಳ್ಕೊಟ್ಟಿದ್ದಾರೆ.
ದೊಡ್ಡವರು ಹೇಳ್ತಾ ಇರ್ತಾರೆ ಯೂಶ್ವಲಿ ಏನಂತ ಹೇಳಿದ್ರೆ, ಅವನಿಗೆ ಆಕ್ಸಿಡೆಂಟ್ ಆಯಿತು, ಅಯ್ಯೋ ದೊಡ್ಡದೇನೋ ಆಗಬೇಕಿತ್ತಪ್ಪ, ಬಟ್ ಇಷ್ಟರಲ್ಲೇ ಮುಗ್ದೋಯ್ತು ಅಂತಾರೆ. ಅದು ಹೇಗೆ ಅಂತೇಳಿದರೆ, ಅಂದರೆ ತುಂಬ ದೊಡ್ಡದು ಆಗೋದಿತ್ತು, ಅದನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆನಲ್ಲೇ ಏನೋ ಒಂದು ಪರಿಹಾರ ಮಾಡಿಕೊಂಡು ರುದ್ರಾಕ್ಷಿನೋ ಅಥವಾ ಸ್ಟೋನೋ ಇನ್ನೇನೋ ಹಾಕ್ಕೊಂಡು ಕಡಿಮೆ ಇದರಲ್ಲೇ ಮುಗಿಸ್ಕೊಂಡಿದ್ದೀವಿ ಅನ್ನೋ ರೀತಿಯಾಗಿದೆ. ಸೊ ಹಾಗಾಗಿ ಗುರುಜಿಗಳು ಹೇಳ್ಕೊಡೋ ರೀತಿ, ಅವರು ಟೀಚ್ ಮಾಡೋ ರೀತಿ, ಮತ್ತು ಆಮೇಲೆ ಅವರು ನಾಲೆಡ್ಜ್ ಶೇರ್ ಮಾಡೋದು, ಅದೆಲ್ಲದನ್ನು ಚಿಕ್ಕ ಮಕ್ಕಳಿಗೆ, LKG ಮಕ್ಕಳಿಗೆ ಹೇಗೆ ಹೇಳ್ಕೊಡ್ತಾರಲ್ಲ ಆ ರೀತಿಯಾಗಿ ಹೇಳ್ಕೊಡ್ತಾರೆ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ಸಾಧ್ಯವಾದರೆ ಎಲ್ಲರೂ ಕಲಿಬೇಕಾಗಿರುವಂಥ ಸಬ್ಜೆಕ್ಟು, ಜಾಯ್ನ್ ಆಗಿ. Thank you, thank you so much.
ಒಬ್ಬರು ಕಾಲರ್ ರೆಡಿ ಇದ್ದಾರೆ, ಮಾತನಾಡಿಸ್ತಾ ಹೋಗೋಣ. ಹಲೋ, ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ ಮಾ, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ನನ್ನ ಮಗನ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ನಿಮ್ಮ ಮಗನ ಹುಟ್ಟಿದ ದಿನಾಂಕ ಮತ್ತೆ ಸಮಯವನ್ನ ತಿಳಿಸಿ.
ಮೇಡಮ್ 28/9/2020.
ಸರಿ, ಸಮಯ ಹೇಳಿಮಾ.
12:52 ಮೇಡಮ್, ಮಧ್ಯಾಹ್ನ.
ಮಧ್ಯಾಹ್ನ 12:52. ಎಲ್ಲಿ ಹುಟ್ಟಿದ್ದು?
ಹುಟ್ಟಿದೂರು ಹುಬ್ಬಳ್ಳಿ. ಹುಬ್ಬಳ್ಳಿ.
ಹುಬ್ಬಳ್ಳಿ. ಸರಿಮಾ, ಗುರೂಜಿ ಇದ್ದಾರೆ, ಮಾತಾಡಿ.
ನಮಸ್ಕಾರ.
ನಮಸ್ತೆ ಗುರುಗಳೇ.
ಸದ್ಯಕ್ಕೆ ಇವಾಗ ಅವ್ರದ್ದು 2023 ಆದಮೇಲೆ ರಾಹು ದಶೆ ಸ್ಟಾರ್ಟ್ ಆಗಿದೆ.
ಮೇಡಮ್, ಹಾಂ, ಹ್ಞೂ ರೀ.
ರಾಹು 6 4. ಹೇಳಿ, ಏನು ಕೇಳಬೇಕು?
ಆರೋಗ್ಯದ್ದು ಸಮಸ್ಯೆ ಆಗಿತ್ತು ಗುರುಗಳೇ. ಅದೇ ರಾಹುದಿಂದ ಒಂದು ಸ್ವಲ್ಪ 2 ವರ್ಷದ ಇದ್ದಾಗ ತಲೆಗೆ ಬಿದ್ದು ಪೆಟ್ಟು ಹಚ್ಕೊಂಡಿದ್ದಾನೆ ಗುರುಗಳೇ.
ಹ್ಞೂ ಹ್ಞೂ ಹ್ಞೂ
ಅದು ನಮ್ಗೆ ತಿಳಿಲಿಲ್ಲ. ಆಮ್ಯಾಗ ಈಗ ಅದು ಕೈಂಡ್ ಆಫ್ ಪೀಡ್ಸ್ ಅಂತ ಹೇಳಿದ್ದಾರೆ. ಅವ್ನಿಗೆ ಕಣ್ಣಿನ ಪೀಡ್ಸ್ ಬರ್ತಿದೆ.
ಏನಾಗಿತ್ತು?
ತಲೆಗೆ ಬಿದ್ದು ಪೆಟ್ಟು ಹಚ್ಕೊಂಡಿದ್ದಾನೆ ಗುರುಗಳೇ. ಅದು ಕಣ್ಣಿನ ನರ್ವ್ ಪೆಟ್ಟು ಹತ್ತಿ ಕಣ್ಣಿನ ರಿಲೇಟೆಡ್ ಪೀಡ್ಸ್ ಬರ್ತಿದೆ ಗುರುಗಳೇ ಅವನಿಗೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನಿಮ್ಹಾನ್ಸ್ ತೋರಿಸಿದ್ದೀವಿ, ಇವಾಗ ಟ್ರೀಟ್ಮೆಂಟ್ ಕಂಟಿನ್ಯೂ ಇದೆ. ಸೊ ಮೆಡಿಸನ್ ಎಲ್ಲ.
ಆಕ್ಸಿಡೆಂಟ್ ಕಾಂಬಿನೇಷನ್ ತೋರಿಸಿದೆ. ಆಕ್ಸಿಡೆಂಟ್ ಅಂದರೆ ಬಿದ್ದಿದ್ದ?
ಹಾಂ, ಬಿದ್ದಿದ್ದ ಗುರುಗಳೇ ಚೇರ್ ಮೇಲಿಂದ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಈಗ ಮೆಡಿಸಿನ್ ನಡೀತಿದೆ ಗುರುಗಳೇ. ಅವರು ನೋಡೋಣ ಒಂದು ಈಗ ಮೆಡಿಸಿನ್ ನೋಡಿಕೊಂಡು ಕ್ಯೂರ್ ಆದರೆ ಹಂಗೆ, ಇಲ್ಲ ಸರ್ಜರಿ ಮಾಡಬೇಕಾಗತ್ತೆ ಅಂತಾರೆ ಗುರುಗಳೇ. ಅದಕ್ಕೆ ಏನಾದರೂ ಸರ್ಜರಿ ಕಾಂಬಿನೇಷನ್ ಏನಾದರೂ ಇದೆಯಾ, ಅಥವಾ ರಾಹು ಅವ್ನಿಗೆ ಮುಂದೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ, ಬುದ್ಧಿಮಾಂದ್ಯ ಆಗ್ತಾನಾ?
ನಾಲ್ಕನೇ ಮನೆ ಸರ್ಜರಿ ತೋರಿಸುತ್ತೆ. 6 4 ಎಲ್ಲ ಬ್ಯಾಡ್ ಸೈಡ್ ಇದೆ.
ಹಾಂ ರೀ.
ಫಸ್ಟು 7 ಮುಖದ ರುದ್ರಾಕ್ಷಿ ಹಾಕಿ, ಅರ್ಥ ಆಯ್ತಾ?
ಹೌದಾ? 5 ಮುಖದ್ದು ಹಾಕಿದ್ದೆ ಗುರುಗಳೇ ನಾನು.
ಶನಿ ರಾಹುನಲ್ಲಿ ಅವ್ರಿಗೆ ಕಾಪಾಡೋದೇ ಶನಿ.
ಹೌದು ರೀ. ಹಾಂ ಹಾಂ,
ಅವ್ರಿಗೆ ಮಂಗಳ ಸರಿ ಇಲ್ಲ. ಆ್ಯಕ್ಚುಲಿ ರಾಹುಗಿನ ಹೆಚ್ಚಾಗಿ ಮಂಗಳ ಸರಿ ಇಲ್ಲ.
ಹೌದು.
ಮಂಗಳ ನಾಲ್ಕನೇ ಮನೇಲಿ ಕೂತಿದೆ. ನಾಲ್ಕನೇ ಮನೆ ಪೆಟ್ಟು ಬೀಳೋದು, ಆಕ್ಸಿಡೆಂಟ್ ಆಗೋದು, ಗಾಡಿ ಬಂದು ಗುದ್ದತಕ್ಕಂಥದ್ದು, ಇವೆಲ್ಲ ನಾಲ್ಕನೇ ಮನೆ ಹೆಚ್ಚಾಗಿರುತ್ತೆ.
ಹ್ಞೂ ರೀ.
ಮತ್ತು 4 6 8 12 ಕಾಂಬಿನೇಷನ್ನು ಆ್ಯಕ್ಟಿವೇಟ್ ಆಗಿರೋದ್ರಿಂದ ಒಂದು ಬರೀ ಬಿದ್ದಿರೋದೊಂದೇ ಅಲ್ಲ, ಆಚೆ ಕರ್ಕೊಂಡು ಹೋಗ್ಬೇಕಾದ್ರೂ ಹುಷಾರಾಗಿರಿ.
ಹ್ಞೂ ಹ್ಞೂ. ಹೌದು ರೀ. ಹಾಂ ಹಾಂ.
ಮೂಲಂಗಿಯನ್ನು ದಾನ ಮಾಡಿ ಮೊದಲು. ತೊಗರಿ ಬೇಳೆಯನ್ನು ಮಂಗಳವಾರ ದಾನ ಮಾಡ್ತಾಯಿರಿ.
ಹ್ಞೂ ರೀ. ಹ್ಞೂ
ಶನಿಗೆ 7 ಮುಖದ ರುದ್ರಾಕ್ಷಿ ಹಾಕಿ. ಪ್ರತಿ ಸೋಮವಾರ ಶಿವನ ದೇವಸ್ಥಾನಕ್ಕೆ ಹೋಗಿ ರುದ್ರಾಭಿಷೇಕ ಅಂತ ಹೇಳ್ತೀವಿ, ಅದನ್ನು ಮಾಡಿಸ್ತಾ ಬನ್ನಿ.
ಹ್ಞೂ ಹ್ಞೂ.
ಆರೋಗ್ಯದಲ್ಲಿ ಕಂಪ್ಲೀಟ್ ಚೇಂಜಸ್ ಆಗುತ್ತೆ. ರುದ್ರಾಕ್ಷಿ ಕಣ್ಣಿಗೆ ಒಳ್ಳೆಯದು.
ಹ್ಞೂ ಹ್ಞೂ.
ಹಾಗೆ ರುದ್ರಾಭಿಷೇಕ ಮಾಡೋದ್ರಿಂದ ಯಾವುದೇ ಸಮಸ್ಯೆ ಮುಂದೆ ಹೋಗ್ತಾ ಹೋಗ್ತಾ ಬರಲ್ಲ.
ಐದು
ಸದ್ಯಕ್ಕೆ ಆಪ್ರೇಷನ್ನು ನಾನು ಬೇಡ ಅಂತ ಸಜೆಸ್ಟ್ ಮಾಡ್ತೀನಿ.
ಐದು ಮುಖದ್ದು ಹಾಕಿದ್ದಾರೆ ಗುರುಗಳೇ.
ಸ್ವಲ್ಪ ದಿವಸ ಜಾತಕದ ಮೇಲೆ ನಾನು ಹೇಳ್ತಾರೆ, ಸ್ವಲ್ಪ ದಿವಸ ಹಾಗೇ ಆಯುರ್ವೇದಕ್ಕೋ ಅಥವಾ ನಾಟಿ ಔಷಧಿ ಇವ್ರಿಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ.
ಬೇಡ. ಹಾಂ ಹಾಂ.
ಅರ್ಥ ಆಯ್ತಾ? ಯಾಕೆಂದರೆ ಇಲ್ಲಿ ಮಂಗಳನೂ ಕೂಡ ಬ್ಯಾಡ್ ಕಾಂಬಿನೇಷನ್ ಇದೆ, ಮಂಗಳನೂ ಕೂಡ ಆಕ್ಸಿಡೆಂಟ್ ಪ್ರಾಬಬಿಲಿಟಿ ತೋರಿಸ್ತಾ ಇದೆ.
ಹೌದು, ಹಾಂ ರೀ, ಹಾಂ.
ಸೊ ಇಲ್ಲಿ ಕಾಂಬಿನೇಷನ್ನು ಸ್ವಲ್ಪ ಕಂಪ್ಲೀಟ್ಲಿ ನೆಗೆಟಿವ್ ಇರೋದ್ರಿಂದ, ಇಲ್ಲಿ ಕಂಪ್ಲೀಟ್ ಆಪ್ರೇಷನ್ ತೋರಿಸ್ತಾ ಇರೋದ್ರಿಂದ ಮಂಗಳ ಸ್ವಲ್ಪ ದಿವಸ ಬಿಟ್ಬಿಡಿ, ಅಂಥದ್ದು ಮೇಜರ್ ಏನು ಸಮಸ್ಯೆ ಆಗಲ್ಲ.
ಹಾಂ ಹಾಂ. ಹಾಂ ಹಾಂ. ಹೌದು ರೀ.
ನಾನು ಹೇಳಿರ್ತಕ್ಕಂಥದ್ದು ಮಾಡಿ, ಒಳ್ಳೆಯದಾಗಲಿ.
ಹಾಂ ಹಾಂ. ಹಾಂ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ವೀಕ್ಷಕರೇ, ನೀವು ಕೂಡ ಈ ಒಂದು ಜ್ಯೋತಿಷ್ಯ ಕಾರ್ಯಕ್ರಮವನ್ನ ನೋಡ್ತಾ ಇದ್ರೆ Nakshatra Nadi ಕ್ಲಾಸಸ್ಗಳನ್ನ ಒಮ್ಮೆ ಅಟೆಂಡ್ ಮಾಡಿ, ನಿಮಗೂ ಕೂಡ ಒಂದು ಐಡಿಯಾ ಬರುತ್ತೆ ಹೇಗೆ ಈ ಕ್ಲಾಸಸ್ಗಳು ನಡೆಯುತ್ತೆ, ಇದರಿಂದ ನಿಮಗೇನು ಉಪಯೋಗ ಅನ್ನೋದು ಕೂಡ ಗೊತ್ತಾಗುತ್ತೆ. ಗುರುಜಿ, ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಇದ್ಕೊಂಡು ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರಿ ಕಾಲರ್ಸ್ಗೆ, ಧನ್ಯವಾದಗಳು.
ಇವತ್ತು ಒಂದು ಎಕ್ಸಾಂಪಲ್ ಹೇಳಿಬಿಟ್ಟು ವಂದನೆ ಮಾಡೋಣ.
ಹ್ಮ್ ಹ್ಮ್
ಈಗ ಅವರು ಕಾಲ್ ಮಾಡಿದ ತಕ್ಷಣ ಆ್ಯಪಲ್ಲಿ ಕ್ಲಿಯರಾಗಿ ಕೊಟ್ಟಿದೆ, ಆಕ್ಸಿಡೆಂಟ್ ಇದೆ, ಕಾಂಬಿನೇಷನ್, ಯಾವ ಗ್ರಹಕ್ಕೆ ಪರಿಹಾರ ಮಾಡ್ಕೋಬೋದು ಅಂತ ನೀವೇ ಸ್ವತಃ ತಿಳ್ಕೊಂಡು ಮಾಡ್ಬೋದು.
ಹ್ಮ್
ಈಗ 30 ಸೆಕೆಂಡಲ್ಲಿ ಅವ್ರಿಗೆ ಹೇಳಿದ್ದೀನಿ, ಮುಂದೆ ಬರ್ತಕ್ಕಂಥ ಬೇರೆ ಬೇರೆ ಗ್ರಹಗಳಿಗೆ ಹೇಗೆ ನಾವು ಮಾಡ್ಕೋಬೇಕು ಅಂತ ಹೇಳಿ. ಅದಕ್ಕೆ ಯಾಕೆ ಜ್ಯೋತಿಷ್ಯ ಕಲಿಬೇಕು, ನೀವುಗಳೆಲ್ಲ ಕರೆ ಮಾಡ್ತೀರಾ. 7,000 ರೂಪಾಯಿ ಕ್ಲಾಸು ಫೆಬ್ರವರಿಲಿ ಒಂದಿದೆ, ಸೇರ್ಕೊಳ್ಳಿ. ಯಾವ ಗ್ರಹನ ನಾವು ಕಮ್ಮಿ ಮಾಡಿಕೊಂಡ್ರೆ ಈ ಬಾಧೆಯಿಂದ ದೂರ ಆಗ್ರಿ, ಬಾಧೆ ಕಮ್ಮಿ ಆಗೇ ಆಗುತ್ತೆ.
ಹೌದು.
ವಾಸ್ತು ಸೇರ್ಕೊಳ್ಳಿ, ಮನೇಲಿರ್ತಕ್ಕಂಥ ನಕಾರಾತ್ಮಕ ಶಕ್ತಿನ ಓಡಿಸೋಕ್ಕೆ ಹೆಲ್ಪ್ ಆಗುತ್ತೆ. ಜನವರಿ 5ನೇ ತಾರೀಕು ನಾವೆಲ್ಲ ದುಡಿಯೋದೇ ನಾವು ಚೆನ್ನಾಗಿರೋಕ್ಕೆ. ಆ ಚೆನ್ನಾಗಿರೋಕ್ಕೆ ಸ್ವಲ್ಪ ಒಂದು ಫೀಸ್ ಅಂತ ಹೇಳಿ ಕಟ್ಟಿ ನಿಮ್ಮ ಜೀವನನ ಸರಿ ಮಾಡ್ಕೊಳ್ಳೋಕ್ಕೆ ಎರಡು ಮುಖ್ಯವಾಗಿರ್ತಕ್ಕಂಥದ್ದು, ಒಂದು ವಾಸ್ತು, ಒಂದು Nakshatra Nadi. ನಿಮ್ಮ ಆಯ್ಕೆ, ನಿಮ್ಮ ಇಷ್ಟ. ಸರ್ವೇ ಜನ ಸುಖಿನೋ ಭವಂತು.
ಸಾ ಸ ಸರಿ ಗ ಮ ಗರಿ ಸ ನಿ ದ ಗ ಗ ನಿ ಗ ನಿ ಗ ನಿ ದ.